Hello my dear friends, welcome to middle class family vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಅನ್ಬೋದು. ಆ್ಯಸ್ ಯೂಶುವಲ್ ಒಂದು ಒಳ್ಳೆ ರೊಟೀನು ಮತ್ತು ಒಂದು ಒಳ್ಳೆ ಟಾಪಿಕ್ ಜೊತೆ ನಾನು ಮುಂದೆ ಇದ್ದೀನಿ. ನಿಮ್ಮ ನೀವೇನಾದ್ರು ನನ್ನ ಚಾನಲ್ನ ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರ ಅಂದರೆ ಬೇರೆ ವೀಡಿಯೋಸ್ನು ನೋಡಿ, ಸ್ವಲ್ಪ ನನ್ನ ಕಂಟೆಂಟ್ ಇಷ್ಟ ಆಗ್ತಾಯಿದೆ, ಯೂಸ್ಫುಲ್ ಆಗುತ್ತೆ ಅನಿಸಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಏನೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಕಂಟೆಂಟ್ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ಆಮೇಲೆ ಈ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಾರಿಗಾನ ಯೂಸ್ ಆಗುತ್ತೆ ಅಂದರೆ ನಿಮ್ಮ ಫ್ರೆಂಡ್ಸು, ಗೊತ್ತಿರೋರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಆಯಿತಾ? ಬೆಳಗ್ಗೆ ನಂದು ಆ್ಯಸ್ ಯೂಶುವಲ್ ನಾಲ್ಕು ಗಂಟೆಗೆ ರೊಟೀನ್ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫಸ್ಟು ಮಾಡೋದು ವಾಶ್ರೂಮು, ಫ್ರೆಶ್ ಅಪ್ ಆಗೋದು. ಇದೆಲ್ಲ ಆದಮೇಲೆ ಒಂದು ಕಾಲು ಗಂಟೆ ಕುತ್ಕೊಂಡು ನಿಧಾನಕ್ಕೆ ಬಿಸಿನೀರು ಕುಡಿತೀನಿ. ಇವನ್ ನಾನು ಮೂರು ಐವತ್ತು, ನಾಲ್ಕು ಗಂಟೆ, ನಾಲ್ಕು ಕಾಲ್ಗೆದ್ದರೂ ಕೂಡ, ಏನೇ ಆದರೂ ಕೂಡ ಕಾಲು ಗಂಟೆ ನಾನು ನಿಧಾನಕ್ಕೆ ಕೂತ್ಕೊಂಡೆ ಬಿಸಿನೀರು ಕುಡಿಯೋದು. ಆಗ ಒಂಥರ ನೆಮ್ಮದಿ ಅನಿಸುತ್ತೆ. ಸಡನ್ನಾಗಿ ಎದ್ದಿದ ತಕ್ಷಣ ಕೆಲಸ ಮಾಡಬೇಕು ಅಂದರೆ ಬ್ರೈನ್ಗೂ ಒಂದು ರೆಸ್ಟ್ ಮೋಡಲ್ಲಿರುತ್ತೆ, ನಮಗೂ ಎದ್ದಿದ ತಕ್ಷಣವೇ ಆಗುತ್ತೆ. ಅದಕ್ಕೆ ಯಾವಾಗ ನಾನು ಸಿಕ್ಸ್ ಓ ಕ್ಲಾಕ್ ಎದ್ದಿರೋ ಚಾನ್ಸಸ್ ಇದೆ, ನನಗೇನಾದರೂ ತುಂಬ ಹುಷಾರಿಲ್ಲ, ಟಯರ್ಡ್ ಆಗೋಗಿದೆ ಅಂದರೆ ಆರು ಗಂಟೆಗೆ ಎದ್ದೇಳ್ತೀನಿ. ಆ ದಿನಕ್ಕೂ ಬೇರೆ ದಿನಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಈಗ ಬೇಗ ಎದ್ಬಿಟ್ರೆ ನಮಗೆ ಅಂತ ಒಂದು ಸೆಲ್ಫ್ ಟೈಮ್ ಇರುತ್ತೆ, ನಾವು ಯಾವುದೋ ಒಂದು ಸ್ಪೀಡಲ್ಲಿ ಮಾಡ್ಕೋಬೋದು, ಆ ಟೆನ್ಷನ್ ಇರಲ್ಲ. ಮೇನಾಗಿ ಕೆಲಸ ಮಾಡಿಬಿಡ್ಬೋದು, ಕೆಲಸ ಮುಗಿಯುತ್ತೆ. ಆ್ಯಕ್ಚುಲಿ ಸಿಕ್ಸ್ ಟು ಏಯ್ಟ್ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಬಟ್ ನಾವು ಯಾವ ಟೆನ್ಷನಲ್ಲಿ ಕೆಲಸ ಮಾಡಿರ್ತೀವಿ, ಬಟ್ ನಾಲ್ಕು ಗಂಟೆಗೆ ಎದ್ದಾಗ ಯಾವ ಕಾಮ್ನೆಸ್ಸಿಂದ ಕೆಲಸ ಮಾಡಿರ್ತೀವಿ, ತುಂಬಾ ಮ್ಯಾಟರ್ ಆಗುತ್ತೆ. ಆಮೇಲೆ ಅದು ನೇಚರ್ನ ಎಂಜಾಯ್ ಮಾಡೋರಿಗೆ ಗೊತ್ತು, ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಆ ನೇಚರ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫುಲ್ಲು ಟೈ ಏನದು ಫುಲ್ಲು ಪ್ಯಾಕ್ ಆಗೋಗಿರ್ತೀನಿ. ಆಮೇಲೆ ಒಂದು ಆರೂವರೆ, ಈಗ ರಂಗೋಲಿ ಹಾಕೋದೆಲ್ಲ ಆರೂವರೆಗೆ ಮೇಲೇ ಒಳಗಡೆ ಎಲ್ಲ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಯಾಕೆಂದರೆ ಕೋಲ್ಡ್ ಆಗಿಬಿಡುತ್ತೆ, ನಾನು ಅದಕ್ಕೇ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಒಂದು ಆರೂವರೆ ಮೇಲೇ ಹೊರಗಡೆ ಬರ್ತೀನಿ. ಒಂದು ಮಹಾ ಅಂದರೆ ಒಂದು ಕಸ ಗುಡಿಸಿ ಹೋಗಿರ್ತೀನಿ, ಒಂದು ಐದೂವರೆ ಅಷ್ಟೊತ್ತಿಗೆ ಕಸ ಗುಡಿಸಿ ಹೋಗಿರ್ತೀನಿ. ಒಳಗಡೆ ಎಲ್ಲ ಕೆಲಸ ಮಾಡ್ಕೊತಾ ಇರ್ತೀನಿ. ಇವತ್ತಂತೂ ಪೂರಿ ಮಾಡೋದಿತ್ತು, ಸ್ವಲ್ಪ ಬಾಕ್ಸಿಗೆ ಪುಳಿಯೋಗರೆ ಮಾಡೋದಿತ್ತು, ಮತ್ತು ಒಂದು ಒಳ್ಳೆ ಆಲೂಗಡ್ಡೆ ಕುರ್ಮ ಹೇಳ್ಕೊಟ್ಟಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಆಯಿತಾ. ನಾನು ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ತೋರಿಸಿದ್ದೀನಿ. ಪೂರಿಗಂತೂ ನನ್ನ ಮಗಳಂತೂ ಅದಕ್ಕೆ ಫಿದಾ ಆಗಿಬಿಟ್ಲು, ಅಷ್ಟು ಚೆನ್ನಾಗಿ ಬಂದಿತ್ತು. ಈಸಿ ಗೊತ್ತಾ, ಅದು ಬೆಳಗ್ಗೆ ಹೊತ್ತು ಬಾಕ್ಸಿಗೆ ಹಾಕಬೇಕು ಅಂದರೆ ತುಂಬ ಪ್ರೊಸೀಜರ್ನ ಫಾಲೋ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ. ಈಸಿಯಾಗಿ ಮಾಡ್ಕೊಂಬಿಡೋದು, ಜೊತೆಗೆ ಒಳ್ಳೆ ಟೇಸ್ಟಿ. ಆಲೂಗಡ್ಡೆ ಅಂದರೆ ಮಕ್ಳಿಗೂ ಆಮೇಲೆ ದೊಡ್ಡೋರು ಅಷ್ಟೇ ತುಂಬ ಇಷ್ಟಪಡ್ತಾರೆ. ಸೊ ಆ ರೀತಿ ಅದಕ್ಕೆ ಟ್ರೈ ಮಾಡಿದ್ದೆ. ಆಮೇಲೆ ರಂಗೋಲಿ ಆ್ಯಸ್ ಯೂಶ್ವಲ್ ನಾನು ಡೈಲಿ ಹಾಕಿ ಹಾಕ್ತೀನಿ, ಅದರದ್ದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಸುಮಾರು ಜನ ನನ್ನ ಕಮೆಂಟಲ್ಲಿ ಹಾಕಿದ್ದ ಟಾಪಿಕ್ ಏನು ಅಂದರೆ, ನಮ್ಮ ಮುಂದೆ ತುಂಬಾ ಚೆನ್ನಾಗಿರ್ತಾರೆ, ಎಲ್ಲ ವೆಲ್ ವಿಷರ್ ಥರನೇ ಇರ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಒಳ್ಳೆಯವರೇನೋ ಅನ್ನಂಗೆ ಇರ್ತಾರೆ. ಬಟ್ ಹಿಂದೆ ಮಾತ್ರ ಬ್ಯಾಕ್ ಬಿಟ್ ಬೈಟಿಂಗ್ ಅಂತ ಹೇಳ್ತಾರೆ. ಅಂದರೆ ಹಿಂದೆ ಮಾತ್ರ ಕೆಟ್ಟದಾಗಿ ಮಾತಾಡ್ತಿರ್ತಾರೆ, ನಮ್ಮ ಬಗ್ಗೆನೇ ಕಮೆಂಟ್ ಮಾಡ್ತಿರ್ತಾರೆ, ಸರ್ಕಾಸ್ಟಿಕ್ಕಾಗಿ ಮಾತಾಡ್ತಿರ್ತಾರೆ, ಫಿಟ್ಟಿಂಗ್ ಇಡೋರು ಇರ್ತಾರೆ. ಸೊ ಇಂಥವ್ರನ್ನ ನಮ್ಮ ಲೈಫಲ್ಲಿ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಕೇಳಿದ್ದೀರಾ. ಆ್ಯಕ್ಚುಲಿ ಏನು ಗೊತ್ತಾ, ಇಂಥವರು ಪ್ರತಿಯೊಬ್ಬರ ಲೈಫಲ್ಲೂ ಇರ್ತಾರೆ. ಯಾರೋ ನಮಗೆ ನಾವು ಇಂಥವ್ರನ್ನ ನೋಡೇ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರ ಲೈಫಲ್ಲೂ ಈ ರೀತಿ ಅನ್ನೋರು ಇದ್ದೇ ಇರ್ತಾರೆ. ಅವರು ನಮಗೆ ಕ್ಲೋಸ್ ಆಗಿರ್ಬೋದು ಅಥವಾ ಸ್ವಲ್ಪ ಪರಿಚಯಸ್ಥರಾಗಿರ್ಬೋದು. ಆ್ಯಕ್ಚುಲಿ ನಾವು ಕೆಲವ್ರನ್ನ ಯಾರನ್ನೋ ನಂಬಿರ್ತೀವಿ, ನಮ್ಮ ಕ್ಲೋಸು ಅಂತ ಅಂದ್ಕೊಂಡಿರ್ತೀವಿ. ನನಗೂ ಈ ಥರ ಒಂದು ಅನುಭವ ಆಗಿದೆ. ನನ್ನ ಕ್ಲೋಸ್ ಫ್ರೆಂಡ್ ಕತೆ ಹೇಳಿದ್ದೆ ನಿಮಗೆ. ನನಗೆ ಆ್ಯಕ್ಚುಲಿ ಒಂದು ಆರು ಜನ ತುಂಬ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ, ಕ್ಲೋಸ್ಡ್ ಸರ್ಕಲ್ಲು. ಅದರಲ್ಲಿ ಒಂದು ಫ್ರೆಂಡ್ ಏನು ಮಾಡಿಬಿಟ್ಟಿದ್ದಾಳೆ, ಇನ್ನೊಂದು ಫ್ರೆಂಡ್ದು ಸೀಕ್ರೆಟ್ ಎಲ್ಲ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂತ ಸೀಕ್ರೆಟ್ ಎಲ್ಲ ತೊಗೊಂಡು ಹೋಗ್ಬಿಟ್ಟು ಯಾರಿಗೆ ಹೇಳಬಾರ್ದು ಅವಳಿಗೆ ಹೇಳ್ಬಿಟ್ಟಿದ್ದಾರೆ. ಎಂಥ ಬೇಜಾರಾಯಿತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಅಂದರೆ, ಯಪ್ಪ. ಅದು ಅವಳಿಗೂ ಆಮೇಲೆ ಪಶ್ಚಾತ್ತಾಪ ಆಗೋದು ಆದರೂ ಕೂಡ ಏನೂ ಯೂಸ್ ಇರಲಿಲ್ಲ. ತುಂಬಾ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆಮೇಲೆ ಸಾಲ್ವ್ ಆಯಿತು ಅಂದ್ಕೊಳ್ಳಿ, ಬಟ್ ಆದರೂ ಪ್ರಾಬ್ಲಮ್ ಆಗೋಗಿತ್ತು. ಸೊ ಅದಕ್ಕೇ ನೆಕ್ಸ್ಟ್ ಈಗ ಏನು ಗೊತ್ತಾ, ಈ ಫ್ರೆಂಡ್ ಇರ್ತಾಳಲ್ಲ ಇನ್ನೊಬ್ಳು ಮೋಸ ಹೋಗಿದ್ಲಲ್ಲ, ಅವಳು ಹೇಳ್ತಾಳೆ ಯಾ ಧೈರ್ಯದ ಮೇಲೆ ಅವಳನ್ನ ನಂಬಲಿ ನಾನು ಅಂತ. ಅದೇನೇ ಆದರೂ ಕೂಡ ಒಂದು ಸತಿ ಮನಸ್ಸು ಮುರಿದೋಗ್ಬಿಟ್ರೆ, ಯಾವುದೇ ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ಸತಿ ನಂಬಿಕೆ ಕಳ್ಕೊಂಬಿಟ್ರೆ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ, ಅವ್ರನ್ನ ಕ್ಷಮಿಸ್ಬೋದು, ಏನೇ ಮಾಡ್ಬೋದು, ಬಟ್ ಒಂದು ಮೂಲೆಯಲ್ಲಿ ಅದು ಕಾಡ್ತಾನೆ ಇರುತ್ತೆ, ಒಂದು ಥರ ಬೇಜಾರು ಆಗ್ತಾನೆ ಇರುತ್ತೆ, ಮೋಸ ಹೋಗ್ಬಿಟ್ವಲ್ಲ, ಅಷ್ಟು ನಂಬಿಕೆ ಇಟ್ಟಿದ್ವಲ್ಲ ಅಂತ ಅನಿಸೇ ಅನಿಸುತ್ತೆ. ಆ್ಯಕ್ಚುಲಿ ಯಾರೋ ನಾರ್ಮಲ್ ಪರ್ಸನ್ನು, ಯಾರೋ ಅಂತಲೇ ನಮ್ಗೆ ಇಷ್ಟ ಆಗದಿರೋ ಪರ್ಸನ್ನು ಏನೋ ಏನೋ ಹೇಳ್ಕೊತಾರೆ, ಬೈತಾ ಇರ್ತಾರೆ, ಗೊಣಗ್ತಾ ಇರ್ತಾರೆ, ನಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ನಮಗೇನೂ ಬೇಜಾರಾಗಲ್ಲ. ಬಟ್ ನಾವು ಯಾರನ್ನು ನಂಬಿರ್ತೀವಿ, ಯಾರು ನಮ್ಮವರು ಅಂತ ಅಂದ್ಕೊಂಡಿರ್ತೀವಿ, ನಮ್ಮ ಫ್ರೆಂಡು, ನಮ್ಮ ವೆಲ್ ವಿಷರು ಅಂತ ಅಂದ್ಕೊಂಡಿರ್ತೀವಿ, ಅವರೇನಾದ್ರು ಈ ರೀತಿ ಮಾಡಿದ್ರೆ ತುಂಬಾ ನೋವಾಗುತ್ತೆ ಜಾಸ್ತಿ. ಆಮೇಲೆ ಅದರಿಂದ ಕಮ್ ಬ್ಯಾಕ್ ಮಾಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಗೆ ಸಾಲ್ವ್ ಮಾಡ್ಕೋಬೇಕು, ಹೇಗೆ ಹ್ಯಾಂಡಲ್ ಮಾಡ್ಕೋಬೇಕು ಅಂದರೆ, ನೋಡಿ, ಯಾರೋ ನಿಮ್ಗೆ ಅನಿಸುತ್ತೆ, ನಮಗೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಯಾರೋ ನಮ್ಮ ಬಗ್ಗೆ ಬ್ಯಾಕ್ ಬೈಟಿಂಗ್ ಮಾಡ್ತಿದ್ದಾರೆ, ಬ್ಯಾಕ್ ಬಿಚ್ಚಿಂಗ್ ಮಾಡ್ತಿದ್ದಾರೆ ಅಂದರೆ ಹೆಂಗೆ ಗೊತ್ತಾಗುತ್ತೆ ನಮಗೆ? ಈಗ ಮಾತಾಡೋಣ. ಈಗ ಏನು ಅಂದರೆ, ಇದು ಮಖಾನ ಆಯಿತಾ, ಇದ್ರದ್ದು ತೋರಿಸ್ತೀನಿ. ಒಂದು ಕೆ ಜಿಗೆ ಸಾವಿರದ ನಾನ್ನೂರೋ ಏನೋ ಕೆ ಜಿ ಇದು. ಮಕ್ಕಳಿಗೆ ತುಂಬ ಒಳ್ಳೆಯದು ಆಯಿತಾ, ಅದಕ್ಕೇ ತಂದಿದ್ದೆ. ಒಂದು ನೂರು ಗ್ರಾಮ್ ತಂದಿದ್ದೆ ಅಷ್ಟೇ, ಒನ್ ತರ್ಟಿ ಟು ರುಪೀಸು ಏನೋ ಪ್ಯಾಕೆಟ್ ಮುಂದೆ ತೋರಿಸ್ತೀನಿ. ಸ್ನ್ಯಾಕ್ಸಿಗೆ ಯೂಸ್ ಮಾಡೋಣ ಅಂತ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ, ಉಪ್ಪು ಹಾಕಿ, ಇದನ್ನು ಹಾಕಿ ರೋಸ್ಟ್ ಮಾಡೋದು. ಒಂದು ಫೈವ್ ಮಿನಿಟ್ಸ್ಗೆಲ್ಲ ರೋಸ್ಟ್ ಆಗುತ್ತೆ. ಈ ಥರ ಮುಟ್ಟಿದ್ರೆ ಪುಡಿ ಆಗಬೇಕು ಅಷ್ಟೇ. ಅದನ್ನೇ ತೋರಿಸ್ತಿದ್ದೀನಿ. ಸುಮಾರು ಜನ ಗೊತ್ತಿರುತ್ತೆ, ಯಾರಿಗಾನ ಗೊತ್ತಿಲ್ಲ ಅಂದರೆ ತೋರಿಸ್ತಾ ಇದ್ದೀನಿ ನೋಡಿ. ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ಕೆ ಜಿ, ನಾನು ನೂರ ಅರವತ್ತೆಂಟು ರೂಪಾಯಿ ನೋಡಿ. ಇದೆಷ್ಟಕ್ಕೆ ಗೊತ್ತಾ? ಪಾಯಿಂಟ್ ಒನ್ ಕೆ ಜಿ ಅಂದರೆ ನೂರ ಹದಿನಾರು ಗ್ರಾಮ್ಗೆ ಅಷ್ಟು. ನೆಕ್ಸ್ಟು ಬಾಕ್ಸ್ಗೆ ಮತ್ತು ಫಸ್ಟ್ ಬ್ರೇಕಿಗೆ ಅಂತ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಜೊತೆಗೆ ಪೂರಿಗೆ ಹಸ್ಬೆಂಡ್ ಹೆಲ್ಪ್ ಮಾಡ್ತಿದ್ದಾರೆ. ನಾನು ಪೂರಿಗೆ ಹಿಟ್ಟು ತುಂಬ ಟೈ ಗಟ್ಟಿಯಾಗಿ, ತುಂಬ ಗಟ್ಟಿನೂ ಅಲ್ಲ, ತುಂಬ ಟೈಟು ಅಲ್ಲ, ಆಮೇಲೆ ಚಪಾತಿಗಿಂತ ಸ್ವಲ್ಪ ಹಾರ್ಡಾಗಿ ಕಲಿಸ್ಕೋಬೇಕು. ಯಾವ ಟೆಕ್ನಿಕಲ್ಲಿ ಕಲಿಸ್ತೀನಿ ಅಂತ ಮುಂದೆ ತೋರಿಸಿದ್ದೀನಿ. ಜೊತೆಗೇ ಆಲೂ ಕುರ್ಮಾನು ಡೀಟೇಲಾಗಿ ತೋರಿಸ್ತಾ ಇರ್ತೀನಿ ಆಯಿತಾ. ಆಮೇಲೆ ಹಸ್ಬೆಂಡು ಹೆಲ್ಪ್ ಕೇಳಿದೆ. ನನಗದೇನೋ ಪೂರೀಲಿ ಎಸ್ಪೆಷಲಿ ನನಗೆ ಹಸ್ಬೆಂಡ್ ಹೆಲ್ಪ್ ಬೇಕೇ ಬೇಕು. ಆಮೇಲೆ ಸ್ವಲ್ಪ ಬೆಳಕು ಬಂದಾದಮೇಲೆ ರಂಗೋಲಿ ತೋರಿಸೋಣ ಅಂತ ವೀಡಿಯೋ ಮಾಡ್ತಾರೆ. ನನ್ನ ಚಿಕ್ಕ ಮಗಳು ಎಷ್ಟು ತರಲೆ ಮಾಡ್ತಿದ್ದಾಳೆ ನೋಡಿ, ನಂದು ವೀಡಿಯೋ ಮಾಡು ಅಂತ ನಿಂತ್ಕೋತಾ ಇದ್ದಾಳೆ. ಸೊ ಆ ಥರ ಈ ರೀತಿ ಒಂದು ಸಿಚುವೇಶನ್ಸ್ ಆಯಿತು ಅಂತ ತಿಳ್ಕೊಳ್ಳಿ. ಆಗ ಏನು ಮಾಡಬೇಕು ಅಂದರೆ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡಬೇಕು. ನಮಗೆ ಎಲ್ಲಿಂದ ಸೋರ್ಸ್ ಬರ್ತಾಯಿದೆ, ಕೆಲವು ಸತಿ ತಪ್ಪಾಗಿರ್ಬೋದು. ಯಾರೋ ಇಬ್ಬರು ಕ್ಲೋಸ್ ಫ್ರೆಂಡ್ ಇರ್ತಾರೆ ಅಂದರೆ, ಇಬ್ಬರು ಈ ರಿಲೇಷನ್ಶಿಪ್ಪಲ್ಲಿ ಯಾರೋ ಹಸ್ಬೆಂಡ್ ವೈಫ್ ಅಥವಾ ಯಾರೋ ಇಬ್ಬರು ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ ಅಂದರೆ ಅವ್ರ ಮಧ್ಯ ಫಿಟ್ಟಿಂಗ್ ಇಡೋಕ್ಕೇ ನೋಡ್ತಾ ಇರ್ತಾರೆ. ನಮಗೆ ಸಿಕ್ಕಿರೋ ಮಾಹಿತಿ ಕರೆಕ್ಟಾ, ಜೆನ್ಯೂನಾ ಅನ್ನೋದು ಫಸ್ಟು ನೋಡ್ಕೋಬೇಕು ಆಯಿತಾ. ನಾನು ಏನು ತಿಂತಿದ್ದೀನಿ ಅಂದರೆ ಸ್ಯಾಂಡ್ವಿಚ್ಚು. ನನ್ನ ದೊಡ್ಡ ಮಗಳು ಮಾಡಿಕೊಟ್ಟಿದ್ಲು. ಸ್ಯಾಂಡ್ವಿಚ್ ಎಕ್ಸ್ಪರ್ಟಾಗಿ ಹೋಗಿದ್ದಾಳೆ ಅವಳು, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಅಪ್ಪ, ನನಗೆ ಮಾಡಿಕೊಟ್ಟು ಯಾರನ್ನ ಕೂತ್ಕೊಂಡು ತಿಂತಾಯಿದ್ರೆ ಸಾಕು ಅನಿಸ್ತಾ ಇರುತ್ತೆ. ನಮ್ಮ ಲೇಡೀಸ್ಗೆಲ್ಲ ಹಾಗೆ ಅಲ್ವಾ. ಸೊ ಈಗ ನೆಕ್ಸ್ಟು ನೋಡಿ, ಕುರ್ಮಾ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ತುಂಬ ಈಸಿ, ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಏನಿಲ್ಲ, ನೀವು ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರುತ್ತೆ. ಸೊ ಅದಕ್ಕೆ ನಮಗೆ ಬಂದಿರೋ ಮಾಹಿತಿ ಕರೆಕ್ಟಾ ಅಂತ ನೋಡ್ಕೊಳ್ಳಿ. ಅದು ನೋ ಅಂದರೆ ಅದನ್ನು ಸರ್ವೆ ಮಾಡಿ, ಯಾರಿಂದ ಇನ್ಫಾರ್ಮೇಷನ್ ಬರ್ತಾಯಿದೆ, ನಿಜವಾಗ್ಲೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾರಾ ಅಂತ ಆಯಿತಾ. ಆಮೇಲೆ ಕಾಮಾಗಿ ಥಿಂಕ್ ಮಾಡಿ ಏನು ಮಾಡ್ಬೋದು ಸ್ಟೆಪ್ಪು ಅಂತ. ನೆಕ್ಸ್ಟು ಒಂದೊಳ್ಳೆ ಟೈಮು, ಒಂದೊಳ್ಳೆ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಾವು ಅವ್ರನ್ನ ನಂಬಿರ್ತೀವಿ, ಏಕ್ದಮ್ ಹೋಗ್ಬಿಟ್ಟು ಜಗಳಕ್ಕೆ ಇಳಿಯೋಕ್ಕಾಗಲ್ಲ.
ಆಯಿತಾ? ಇಂಥ ಸಿಚುವೇಶನ್ಸಲ್ಲಿ ಒಂದು ಇದರಲ್ಲಿ ಎರಡು ಟೈಪ್ ಆಫ್ ಪರ್ಸನ್ಸ್ ಇರ್ತಾರೆ, ಎರಡು ಟೈಪ್ ಆಫ್ ಜನಗಳಿರ್ತಾರೆ. ಒಂದು ಒಪ್ಕೋತಾರೆ, ಹೌದು ನಾನು ಹೇಳಿದ್ದೀನಿ ತಪ್ಪಾಯಿತು ಅಂತ ಒಪ್ಕೊಳ್ಳೋ ಜನಗಳು, ಇದು maybe zero point zero zero one percent ಅಷ್ಟೇ. ಬಾಕಿ ಪರ್ಸೆಂಟ್ ಎಲ್ಲ ಒಪ್ಕೊಳ್ಳಲ್ಲ. ನಾನು ಹೇಳಿದ್ದೀನಿ ಮಾಡಿದ್ದೀನಿ ಹೇಳಿದ್ರು ಕೂಡ ನಾ ಏನೀಗ ಹೇಳಿದ್ರು ಏನೀಗ ಅನ್ನೋ ಲೆವೆಲ್ಗೆ ವಾದಿಸೋರೇ ಜಾಸ್ತಿ ಇರ್ತಾರೆ. ಸೊ ಅದಕ್ಕೇ ಇಂಥ ಎರಡು ಕ್ಯಾಟಗರಿಲಿ ಇನ್ ಕೇಸ್ ಅವ್ರು ಅಕ್ಸೆಪ್ಟ್ ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ಒಂದು ಲೆವೆಲಿಗೆ ನಂಬಿ ನಮ್ಮ ಲೈಫಲ್ಲಿ ಇಟ್ಕೋಬೋದು, ಆಯಿತಾ? ಇನ್ ಕೇಸ್ ಅವರು ತುಂಬ ವಾದಿಸ್ಕೊಂಡು ಹೆಂಗಿರೂ ಸಿಕ್ಕಾಕೊಂಡಿದ್ದೀನಿ ಇವಳ ಜೊತೆ ಏನು ರಿಲೇಷನ್ಶಿಪ್ ಮೇಂಟೈನ್ ಮಾಡ್ಕೊಳ್ಳೋದು ಅಂತ ಆ್ಯಟಿಟ್ಯೂಡ್ ತೋರಿಸ್ತಾರೆ ನೋಡಿ, ಅವ್ರಿಗೆ ಫಸ್ಟ್ ಆಫ್ ಆಲ್ ಹೋಗಿ ಗೊತ್ತಾಗುತ್ತೆ ನಮಗೆ ಜನಗಳು ಹೆಂಗೆ ಹೆಂಗೆ ಅಂತ. ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ, ಲೈಫ್ನ ಲೀಡ್ ಮಾಡಬೇಕು ಅಂದರೆ ಫಸ್ಟು ಜನಗಳನ್ನ ಅರ್ಥ ಮಾಡಿಕೊಂಡ್ರೆ ನಮ್ಮ ಲೈಫು ಸುಲಭ. ಏನಕ್ಕೆ ಸುಲಭ? ಯಾರ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಾಗೋಗುತ್ತೆ. ಈಗ ನೆಕ್ಸ್ಟ್ ನಾನು ಕಡಲೆಕಾಳು ಸಾರು ಮಾಡ್ತಾಯಿದ್ದೀನಿ ನೋಡಿ. ನಾನು ಬೆಳಗ್ಗೆ ಐದು ಗಂಟೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಕಂಟಿನ್ಯೂಸ್ ಎಷ್ಟು ರೆಸಿಪೀಸ್ ಮಾಡಬೇಕಾಗುತ್ತೆ ನಾನು. ಬಟ್ ನನಗಿಷ್ಟ ಕುಕ್ಕಿಂಗ್ ತುಂಬ ಇಷ್ಟ ಆಗುತ್ತೆ. ಏನಾದ್ರು ಇಷ್ಟ ಆಗ್ತಿಲ್ಲ, ಇರಿಟೇಷನ್ ಆಗ್ತಾಯಿದೆ, ಸುಸ್ತಾಗ್ತಿದೆ ಅಂದರೆ ಲೈಟಾಗಿ ಮಾಡಿಬಿಡ್ತೀನಿ. ನೀವು ನೋಡಿರ್ಬೋದು, ಎಲ್ಲ ಹಾಕ್ಬಿಟ್ಟು ಒಂದು ಪಲಾವ್ ಮಾಡಿ ಕೂಗಿಸ್ಬಿಡ್ತೀನಿ. ಅದನ್ನು ತುಂಬ ಚೆನ್ನಾಗಿ ಮಾಡ್ತೀನಿ. ಆಮೇಲೆ ತರಕಾರಿ ಜಾಸ್ತಿ ಹಾಕಿರೋದ್ರಿಂದ ಒಂದು ಗಿಲ್ಟ್ ಇರಲ್ಲ, ಅಯ್ಯೋ ಬರೀ ರೈಸ್ ಐಟಮ್ ಅಲ್ವಾ ಅಂತ. ತರಕಾರಿ ಇಲ್ಲ ಅಂದರೂ ಸೋಯಾ ಹಾಕಿರ್ತೀನಿ, ಬಿಸಿಬೇಳೆ ಭಾತ್ ಮಾಡಿರ್ತೀನಿ. ಸೊ ಆ ರೀತಿ ಒಂದು ಬ್ಯಾಲೆನ್ಸ್ ಡಯಟ್ ಮಾಡ್ತಿರ್ತೀನಿ. ಸೊ ಈಗ ನಾವು ಡಿಸೈಡ್ ಮಾಡಬೇಕು ಎಂಥವ್ರು ಇವರು ಅಂತ. ಸೊ ನಮಗೆ ಜನಗಳನ್ನ ಹ್ಯಾಂಡ್ಲ್ ಮಾಡೋಕ್ಕೆ ಬಂದುಬಿಟ್ರೆ ನಮ್ಮ ಲೈಫು ತುಂಬ ಈಸಿ ಆ್ಯಕ್ಚುಲಿ. ನಾವು ಎಲ್ಲಿ ಸೈಲೆಂಟ್ ಇರಬೇಕು, ಎಲ್ಲಿ ಮಾತಾಡಬೇಕು, ಎಲ್ಲಿ ವಾದ ಮಾಡಬೇಕು, ಮೇನಾಗಿ ಎಲ್ಲಿ ಕೋಪ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ ನಮಗೆ. ಹೌದು, ಇದು ಇನ್ಫಾರ್ಮೇಷನ್ ಬಂದಿರೋದು ಜೆನ್ಯೂನು, ಯಾರೋ ನಮ್ಮ ಹಿಂದೆ ಮಾತಾಡ್ತಿದ್ದಾರೆ ಅಂದರೆ ಒಂದು ಒಳ್ಳೆ ಟೈಮ್ ನೋಡಿ, ಒಂದು ಒಳ್ಳೆ ಸಮಯ ನೋಡಿಕೊಂಡು, ಪ್ಲೇಸ್ನ ನೋಡಿಕೊಂಡು ಹೋಗಿ ಡೈರೆಕ್ಟಾಗಿ ಕೇಳೋದು ಬೆಸ್ಟು. ಏಕೆಂದರೆ ನಾವು ಅವ್ರನ್ನ ನಂಬಿರ್ತೀವಿ, ಆಯಿತಾ? ಮನಸ್ಸಲ್ಲೇ ಕುತ್ಕೊಂಡು ಕೊರಗೋಕ್ಕಿಂತ ಅದು ಕೆಲವು ಸತಿ ಲೈನ್ ಆಫ್ ಕಂಟ್ರೋಲ್ ಅಂತ ಇರುತ್ತೆ. ತುಂಬ ಎಲ್ಲೆ ಮೀರಿ ಅಂದರೆ ಕ್ರಾಸ್ ಮಾಡಿಬಿಟ್ಟಿದ್ದಾರೆ, ಲಿಮಿಟ್ನ ಕ್ರಾಸ್ ಮಾಡಿಬಿಟ್ಟಿದ್ದಾರೆ ಅಂದರೆ ನಿಮಗೆ ಕೇಳಿನೂ ಯೂಸ್ ಇಲ್ಲ, ಅವನ ಜೊತೆ ಏನೋ ಡಿಸ್ಕಸ್ ಮಾಡಿನೂ ಯೂಸ್ ಇಲ್ಲ, ಏನೂ ಸೊಲ್ಯೂಷನ್ ಸಿಗಲ್ಲ ಇದಕ್ಕೆ ಅಂದಾಗ ಪ್ಲೀಸ್ ಇಗ್ನೋರ್ ಮಾಡಿ, ಆಯಿತಾ? ಅದರಿಂದ ತಲೆಯಿಂದ ತೆಗ್ದಾಕಿ. ಒಂದೇ ದಿನಕ್ಕೆ ತೆಗ್ದಾಕೋಕ್ಕಾಗಲ್ಲ. ತೆಗ್ದಾಕಬೇಕು ಅಂದರೆ ನೀವು ಜಾಸ್ತಿ ಬೇರೆ ಕೆಲಸಗಳಲ್ಲಿ ಇನ್ವಾಲ್ವ್ ಆಗಬೇಕು, ಆಯಿತಾ? ಅದು ಇದು ಕೆಲಸ ಇದ್ದರೆ ತಲೆಯಲ್ಲಿ ಅದು ಇದು ಯೋಚನೆಗಳು ಬರಲ್ಲ. ಇಗ್ನೋರ್ ಮಾಡಿ. ಇಲ್ಲ ಏನಾದರೂ ಒಂದು ಪರ್ಸೆಂಟನ್ನು ಚಾನ್ಸ್ ಇದೆ, ಅವನನ್ನು ಕೇಳಿ ನನ್ನ ಡೌಟ್ನ ಪರಿಹಾರ ಮಾಡ್ಕೊಳ್ಳೋಣ, ಏನಕ್ಕೆ ಹಿಂಗೆ ಮಾಡ್ದ ಅಂತ ಕೇಳೋಣ ಅಂತ ಇದ್ದರೆ ಹೋಗಿ ಕಾಮಾಗಿ ಕೇಳಿ. ಹೋಗಿ ಅವನ್ನ ಅಕ್ಯೂಸ್ ಮಾಡಬೇಡಿ, ನೀನು ಹಿಂಗೆ ಮಾಡಿದೆ, ನೀನು ಹಂಗೆ ಮಾಡಿದೆ ಅಂತ ಮಾಡೋಕ್ಕೆ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮ ಸೈಡಿಂದ ನೀವು ಕರೆಕ್ಟಾಗಿರಿ. ಏನಕ್ಕೆ ಹಿಂಗೆ ಮಾಡಿದೆ, ನನಗೆ ಈ ಥರ ಇನ್ಫಾರ್ಮೇಷನ್ ಬಂತು, ಈ ಥರ ಹೇಳಿದ್ಯಂತೆ, ನಾನು ಹಾಗ, ನೀನು ನೋಡಿದ್ಯಾ ಅಲ್ವಾ, ನೀನು ನನಗೇನಕ್ಕೆ ಆ ಥರ ಹೇಳಿದ್ಯಾ ನನ್ನ ಬಗ್ಗೆ ಅಂತ ಕೇಳಿ ಅವ್ರಿಗೆ.
ಆಮೇಲೆ ಅವ್ರ ಪರ್ಸ್ಪೆಕ್ಟಿವ್ನು ಯೋಚನೆ ಮಾಡಿ. ಅವ್ರೇನಾದರೂ ಅವ್ರ ರೀತಿಯಲ್ಲಿ ಅವ್ರು ಕರೆಕ್ಟ್ ಇದ್ದಾರೆ ಅಂತ ನೋಡಿ. ಪ್ರತಿ ಸರಿನೂ ಅವ್ರು ರಾಂಗ್ ಆಗಬೇಕು ಅಂತ ಏನಿಲ್ಲ. ಬ್ಯಾಕ್ ಬೈಟಿಂಗ್ ಅಂದರೆ ಕೆಲವು ಸತಿ ನಾವು ಮಾಡಬೇಕು ಅಂತಲೇ ಮಾತಾಡಿರ್ತಾರೆ, ಮೆಜಾರಿಟಿಯಾಗಿ ಇದೇ ಮಾಡೋದು. ಕೆಲವು ಸತಿ ಗೊತ್ತಿಲ್ದಂಗೆ ಮಾತಾಡಿರ್ಬೋದು. ಸೊ ಆಗ ಕ್ಷಮಿಸೋದು ಅಥವಾ ಒಂದು ಬೌಂಡ್ರಿನ ಕ್ರಿಯೇಟ್ ಮಾಡ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಈಗ ಎಷ್ಟೇ ಒಂದು ಸತಿ ಗೊತ್ತಾದ ಮೇಲೆ ಗೊತ್ತಿಲ್ದಂಗೆ ಮಾಡಿದ್ದಾರೆ ಅಂದರೆ ಮೋಸ್ಟ್ಲಿ ಸಾಲ್ವ್ ಮಾಡ್ಕೋಬೋದು, ಕ್ಷಮಿಸ್ಬೋದು. ಬೇಕು ಬೇಕು ಅಂತ ಒಂದು ಮೈನರಾಗಿ ಮಾಡಿದರೂ ಕೂಡ ನಮಗೆ ಅಂತ ಒಂದು ಬೌಂಡ್ರಿ ಮಾಡ್ಕೊಬಿಡ್ಬೇಕು. ಅವ್ರ ಜೊತೆ ನಾವು ಎಷ್ಟು ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ಕೋಬೇಕು. ಆದಷ್ಟು ಒಂದು ಸೈಲೆನ್ಸು, ನೆಕ್ಸ್ಟ್ ಟೈಮ್ ಏನೋ ಸೀಕ್ರೆಟ್ಸ್ ಶೇರ್ ಮಾಡ್ಕೊಳ್ಳೋವಂಥದ್ದು, ಅವ್ರಿಗೆ ಪ್ರಿಫರೆನ್ಸ್ ಕೊಡುವಂಥದ್ದು, ಇದನ್ನೆಲ್ಲ ತುಂಬ ಒಳ್ಳೆತನ ತೋರ್ಸೋಕ್ಕೆ ಹೋಗಬೇಡಿ, ಆಯಿತಾ? ಹಾಗಂತ ಕೆಟ್ಟವರಾಗಿ ಅಂತನಲ್ಲ, ಎಷ್ಟು ಬೇಕೋ ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳಿ, ನಿಮ್ಮ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಅವ್ರಿಗೇನೋ ಪ್ರಿಫರೆನ್ಸ್ ಕೊಡೋದು, ಅವ್ರಿಗೋಸ್ಕರ ಮಾಡುವಂಥದ್ದು, ಇದನ್ನೆಲ್ಲ ಸ್ಟಾಪ್ ಮಾಡಿ, ಆಯಿತಾ? ನಮಗೆ ನಾವು ಎಥಿಕ್ಸ್ ಇರಬೇಕು, ವ್ಯಾಲ್ಯೂಸು, ಪ್ರಿನ್ಸಿಪಲ್ಸು ಲೈಫಲ್ಲಿ ಎಲ್ಲ ಇರಬೇಕು. ಅದೇ ರೀತಿ ಮೂರ್ಖತನನೂ ಇರಬಾರ್ದು. ಯಾರಿಗೋ ತುಂಬ ಪ್ರಿಫರೆನ್ಸ್ ಕೊಟ್ಬಿಡೋದು, ಅವರು ನಮ್ಮನ್ನೇನು ಬೆಲೆ ಕೊಡದೇ ಇದ್ದರೂ ಕೂಡ ನಾವು ಅವ್ರಿಗೆ ಫುಲ್ಲು ಪ್ರಿಫರೆನ್ಸ್ ಕೊಟ್ಕೊಳ್ಳೋ ಕೊಟ್ಕೊಳ್ಳೋದು, ಅದು ನಮ್ಮ ಒಳ್ಳೆತನ ಅಂದ್ಕೊಳ್ಳೋದು, ಅದರಷ್ಟು ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ಲೈಫಲ್ಲಿ ನಮ್ಮ ಕೆಟ್ಟತನಕ್ಕೆ ಎಷ್ಟು ನಾವು ಅನುಭವಿಸ್ತೀವೋ, ಓವರ್ ಒಳ್ಳೆತನಕ್ಕೂ ನಾವು ಅಷ್ಟೇ ಅನುಭವಿಸ್ತೀವಿ. ಜನಗಳು ನಮ್ಮನ್ನು ಯೂಸ್ ಮಾಡ್ಕೋತಾರೆ. ಅದಕ್ಕೆ ಯಾವಾಗ ನಮ್ಮ ಒಳ್ಳೆತನನ ಸ್ಟಾಪ್ ಮಾಡಬೇಕು, ಯಾರಿಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು, ಆಯಿತಾ? ನೆಕ್ಸ್ಟು ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಒಂಥರ ಮನಸ್ಸು ಭಾರ ಕಡಿಮೆ ಆಗುತ್ತೆ ಅಂದರೆ ಎಕ್ಸ್ಪ್ರೆಸ್ ಮಾಡಿ ನೋಡಿ. ಅವ್ರೇನಾದರೂ ಅಕ್ಸೆಪ್ಟ್ ಮಾಡ್ತಿಲ್ಲ ಅಂದರೆ ಇಗ್ನೋರ್ ಮಾಡಿ, ಅಲ್ಲಿಗೆ ಕಟ್ ಮಾಡಿ ರಿಲೇಷನ್ಶಿಪ್ನ ನೋಡಿ. ಅವರು ಏನೂ ರಿಗ್ರೆಟ್ ಇಲ್ಲ, ಅವ್ರಿಗೇನೂ ಪಶ್ಚಾತ್ತಾಪ ಆಗ್ತಿಲ್ಲ, ಅವ್ರ ಸೈಡಿಂದ ತಪ್ಪಿದ್ದರೂ ಕೂಡ ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿಲ್ಲ ಅಂದರೆ be ready to stop that relation ಅಂತಲೇ ಹೇಳ್ಬೋದು. ಅಂದರೆ ಕಂಟಿನ್ಯೂ ಮಾಡಿ ಯೂಸ್ ಇಲ್ಲ, ಅವನಿಗೆ ರಿಗ್ರೆಟ್ ಇಲ್ಲ, ರಿಲೇಷನ್ಶಿಪ್ನ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡೋಕ್ಕೆ ರಿಗ್ರೆಟ್ ಇಲ್ಲ, ಅವ್ನು ಮಾಡಿರೋ ತಪ್ಪನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತ ಅಂತಿದ್ರು ಕೂಡ ಇದು ರಿಲೇಷನ್ಶಿಪ್ ಮೇಲೂ ಹೋಗುತ್ತೆ. ಈಗ ಹಸ್ಬೆಂಡ್ ವೈಫ್ ಆಗಿದ ತಕ್ಷಣ ಮತ್ತು ಎಷ್ಟೋ ಕ್ಲೋಸ್ ರಿಲೇಷನ್ಶಿಪ್ನ ಹಾಗೆ ಕಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ, ಅನಲೈಸ್ ಮಾಡಬೇಕಾಗತ್ತೆ. ಈಗೇನೋ ಫ್ರೆಂಡ್ಸು, ಪರಿಚಯಸ್ಥರು, ರಿಲೇಟಿವ್ಸು ಅಂದರೆ ಏನೋ ಅವಾಯ್ಡ್ ಮಾಡಿಬಿಡ್ಬೋದು, ಆ ಥರದ್ದೆಲ್ಲ ನೋಡ್ಬೋದು. ಸೊ ಸಿಚುವೇಶನ್ಸು, ರಿಲೇಷನ್ನು, ಮ್ಯಾಟ್ರು, ಎಂಥ ಕಂಟೆಂಟು, ಇದನ್ನೆಲ್ಲ ಅನಲೈಸ್ ಮಾಡಿ ಯೋಚನೆ ಮಾಡಿ ಶಾಂತಿಯಿಂದ ಒಂದು ಡಿಸಿಷನ್ನ ತೊಗೋಬೇಕಾಗತ್ತೆ. ಕೆಲವು ಸತಿ ನಮಗೆ ಡಿಸಿಷನ್ ತೊಗೊಳಕ್ಕೆ ಕಷ್ಟ ಆದರೆ ಇನ್ಯಾರನ್ನ ನಮ್ಮ ಕ್ಲೋಸ್ ಫ್ರೆಂಡ್ಸು, ನಾವು ನಂಬೋದು ಅಂಥವ್ರನ್ನ ಅಂಥವ್ರನ್ನ ಸಪೋರ್ಟಾಗಿ ತೊಗೋಬೋದು, ಆಯಿತಾ? ಆಮೇಲೆ ಯಾವಾಗ್ಲೂ ಅಷ್ಟೇ, ನಮಗೆ ಒಂದು ಸತಿ ನಮಗೆ ಬುದ್ಧಿ ಬಂದಾದಮೇಲೆ ಇನ್ನು ಪದೇ ಪದೇ ಆ ತಪ್ಪನ್ನು ಮಾಡೋಕ್ಕೆ ಹೋಗಬಾರ್ದು. ನಾವು ನಮ್ಮ ತಪ್ಪು ಮಾಡೇ ಮಾಡ್ತೀವಿ. ತಪ್ಪೇನು ಅಂದರೆ ಆ ವ್ಯಕ್ತಿನ ನಂಬಿರೋದು, ಅದೇ ನಮ್ಮ ತಪ್ಪು. ಪದೇ ಪದೇ ಅದನ್ನೇ ನಂಬೋದು, ಪದೇ ಪದೇ ಅವ್ರಿಗೆ ಮತ್ತೆ ಮತ್ತೆ ಚಾನ್ಸ್ ಕೊಡೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಮ್ಮ ತಪ್ಪುಗಳಿಂದ ನಾವು ಕಲಿಬೇಕು ಪಾಠಗಳನ್ನ. ಯಾವ ಮನುಷ್ಯನೂ ತಪ್ಪು ಮಾಡಲ್ಲ ಅಂತ ಏನಿಲ್ಲ, ಪ್ರತಿಯೊಬ್ಬರು ಒಂದಲ್ಲ ಒಂದು ವಿಷಯದಲ್ಲಿ ತಪ್ಪು ಮಾಡೇ ಮಾಡ್ತೀವಿ.
ನೆಕ್ಸ್ಟ್ ಟೈಮು ಆ ತಪ್ಪುಗಳನ್ನ ಹೆಂಗೆ ಕರೆಕ್ಟ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ರೀತಿ ಆಮೇಲೆ ಎಷ್ಟು ಬೇಗ ಅದನ್ನು ಬಿಟ್ಟು ಮುಂದೆ ಹೋಗ್ತೀರಾ ಅನ್ನೋದು ಇಂಪಾರ್ಟೆಂಟು. ಈಗ ಯಾರೋ ಏನೋ ಬೇಜಾರಾಗುತ್ತೆ, ಇಲ್ಲ ಅಂತಲ್ಲ, ತುಂಬ ನಂಬಿರ್ತೀವಲ್ವ, ತುಂಬ ಬೇಜಾರಾಗುತ್ತೆ. ಬಟ್ ಆದಷ್ಟು ಗೋ ವಿತ್ the flow. ಆಯಿತು, ಮುಂದೆ ಏನು, ಇಷ್ಟೇ ಆಯಿತು, ಮುಂದೆ ಏನು, ಇದು ಮೇಜರ್ ಲೈನ್ ಅದು, ಆಯಿತಾ. ಈಗ ಆಗೋಗಿದೆ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಮುಂದೆ ಅವ್ರ ಜೊತೆ ಇರಬೇಕಾ ಇಲ್ವಾ, ಆ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡಬೇಕಾ, ಆ ಫ್ರೆಂಡ್ಶಿಪ್ ಬೇಕಾ, ಮತ್ತು ಅವ್ರನ್ನ ನಂಬಬೇಕಾ, ಇದನ್ನೆಲ್ಲ ಥಿಂಕ್ ಮಾಡಿಕೊಂಡು ಮುಂದೆ ಲೈಫ್ನ ಲೀಡ್ ಮಾಡಿಕೊಂಡು, ಇದು ಕೆಲವು ತಿಂಗಳುಗಳ ಆದಮೇಲೆ ಇದು ಏನೂ ಅಲ್ಲ, ಮ್ಯಾಟ್ರ್ ಆಗಲ್ಲ, ಮರ್ತೋಗಿರ್ತೀವಿ. ಆ ಟೈಮ್ಗೆ ಅಷ್ಟೇ ನಮಗೆ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಒಂದು ಆರು ತಿಂಗಳು ಒಂದು ವರ್ಷ ಆದಮೇಲೆ ಅಯ್ಯೋ ಇಷ್ಟು ಚಿಕ್ಕ ಮ್ಯಾಟ್ರಿಗೆ ಅಷ್ಟೊಂದು ಅತ್ತಿದ್ನ ನಾನು ಅಂತ ಅನಿಸ್ತಾ ಇರುತ್ತೆ. ಎಷ್ಟೊಂದು ಜನಕ್ಕೆ ಅದು ಆಗಿರುತ್ತೆ. ಇದು ಯಾವ್ದನ್ನ ಯಾವಾಗನ ತುಂಬ ಸಂಕಟ ಪಟ್ಟಿರೋ ಒಂದು ಸಿಚುವೇಶನ್ ನೆನೆಸ್ಕೊಳ್ಳಿ, ಅಯ್ಯೋ ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟು ಜಗಳ ಆಡಿದ್ನ, ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ನೊಂದ್ಕೊಂಡಿದ್ನ ಅಂತ ಅನಿಸುತ್ತೆ. ಎಲ್ಲ ಟೈಮು ಟೈಮ್ ಹೋಗ್ತಾ ಹೋಗ್ತಾ ಎಲ್ಲ ಸಿಚುವೇಶನ್ಸ್ ತಿಳಿಯಾಗುತ್ತೆ, ನೋವುಗಳು ಮಾಯ ಆಗ್ತಾ ಹೋಗುತ್ತೆ, ಹೊಸ ಸಿಚುವೇಶನ್ಸ್ ಬರ್ತಾ ಇರುತ್ತೆ, ಹೊಸ ರಿಲೇಷನ್ಶಿಪ್ ಬರ್ತಾ ಇರುತ್ತೆ. ಸೊ ಆ ರೀತಿ ಮತ್ತು ನಾನು ಹೇಳ್ತಾ ಇದ್ದೀನಲ್ಲ, ರಿಲೇಷನ್ಶಿಪ್ ಮೇಲೂ ತುಂಬ ಮ್ಯಾಟ್ರಾಗುತ್ತೆ. ಅದು ಏನಾದ್ರು ಹಸ್ಬೆಂಡ್ ವೈಫು, ಅಪ್ಪ ಮಗಳು, ಅಮ್ಮ ಮಗಳು, ಈ ಥರದ್ದೆಲ್ಲ ಆದರೆ ಬ್ರೇಕ್ ಮಾಡೋಕ್ಕಾಗಲ್ಲ. ಯೋಚನೆ ಮಾಡಿ, ಅದನ್ನೆಲ್ಲ ಬ್ರೇಕ್ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ನಮ್ಮ ಸೈಡಿಂದ ನಾವು ಉಳಿಸ್ಕೊಳ್ಳೋಕ್ಕೆ ನೋಡಬೇಕು. ಬೇರೆ ರಿಲೇಷನ್ಶಿಪ್ಪು ಸ್ವಲ್ಪ ಪರವಾಗಿಲ್ಲ, ಇವ್ರು ಇಲ್ಲದೇ ಇದ್ದರೂ ನೈ ಲೈಫ್ ಲೀಡ್ ಆಗುತ್ತೆ ಅಂಥವ್ರನ್ನ you can walk, move on ಆಗ್ಬೋದು ಅಂತಲೇ ನನ್ನ ಅಭಿಪ್ರಾಯ. ಸೊ ಹೋಪ್ ಈ ಕಂಟೆಂಟ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈಗ ನಾನು ಏನು ಮಾಡಿದೆ ಅಂದರೆ, ಫಸ್ಟು ಆಲೂಗಡ್ಡೆನ ಬೇಯಿಸ್ಕೊಂಡೆ, ಸ್ವಲ್ಪ ಉಪ್ಪು ಹಾಕಿರ್ತೀನಿ ಬೇಯಿಸ್ಕೊಳ್ಬೇಕಾದ್ರೆ. ನೆಕ್ಸ್ಟು ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಬಿರಿಯಾನಿ ಮಸಾಲ, ಸ್ವಲ್ಪ ಮ್ಯಾಗಿ ಮಸಾಲ ಹಾಕೋದಿದ್ರು ಹಾಕ್ಬೋದು, ನಾನು ಹಾಕಿಲ್ಲ. ಆಮೇಲೆ ಈರುಳ್ಳಿ ಮತ್ತು ಬಟಾಣಿ, ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಮಾಮೂಲಿ ಟೊಮೆಟೊ ಗೊಜ್ಜು ಮಾಡ್ಕೋತೀವಲ್ವ ಅದೇ ಥರ ಮಾಡ್ತೀವಿ. ಜೊತೆಗೆ ಬಿರಿಯಾನಿ ಮಸಾಲ ಮತ್ತು ಗರಂ ಮಸಾಲ ಹಾಕಿದ್ರೆ ಕುರ್ಮಾ ಟೇಸ್ಟ್ ಬರುತ್ತೆ. ಆಮೇಲೆ ಬಟಾಣಿ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಬೇಯಿಸ್ಕೊಂಡಿರುವಂಥ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು, ಉಪ್ಪು ಎಲ್ಲ ನೋಡಿಕೊಂಡು ಖಾರದ ಪುಡಿ, ಧನಿಯಾ ಪುಡಿನೂ ಹಾಕಬೇಕು. ಖಾರದ ಪುಡಿ, ಧನಿಯಾ ಪುಡಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಖಾರ ವಿಪರೀತ ಆಗುತ್ತೆ. ಆಮೇಲೆ ತುಂಬ ಸ್ಮ್ಯಾಶ್ ಮಾಡೋಕ್ಕೂ ಹೋಗಬೇಡಿ. ಆಲೂಗಡ್ಡೆನ ಸ್ವಲ್ಪ ತರಿ ತರಿಯಾಗಿ, ಅಂದರೆ ಸ್ವಲ್ಪ ಉಂಡೆ ಉಂಡೆ ಥರ ಇದ್ರೇ ಚೆಂದ. ತುಂಬ ಸ್ಮ್ಯಾಶ್ ಆಗಿಬಿಟ್ರೆ ಟೇಸ್ಟ್ ಇನ್ನೊಂಥರ ಎಲ್ಲ ಸ್ಟಾರ್ಚು ರಿಲೀಸ್ ಆಗೋಗುತ್ತೆ, ಕುರ್ಮ ಚೆನ್ನಾಗಿ ಬರಲ್ಲ. ಸ್ವಲ್ಪ ಅರ್ಧಂಬರ್ಧ ಹಂಗೆ ಸ್ಮ್ಯಾಶ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನನೂ ಹಾಕಿದ್ದೀನಿ, ಆಯಿತಾ. ಈಗ ಇಂಗ್ರೀಡಿಯೆಂಟ್ಸ್ ಮತ್ತೆ ಹೇಳ್ತೀನಿ ನೋಡಿ. ಎಣ್ಣೆ, ಸಾಸಿವೆ, ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, ಬಟಾಣಿ, ಬೇಯಿಸ್ಕೊಂಡಿರುವಂಥ ಆಲೂಗಡ್ಡೆ, ಪೌಡರ್ಸ್ ಬಂದು ಖಾರದ ಪುಡಿ, ಧನಿಯಾ ಪುಡಿ, ಮ್ಯಾಗ್ ಬಿರಿಯಾನಿ ಮಸಾಲ, ಗರಂ ಮಸಾಲ ಇಷ್ಟನ್ನು ಹಾಕಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಅದೆಲ್ಲ ನಾರ್ಮಲ್ ಹಾಕಿ ಹಾಕಿರ್ತೀವಿ. ಆಮೇಲೆ ಸ್ವಲ್ಪ ಬೇಕಾದ್ರೆ ಸಕ್ಕರೆ ಹಾಕ್ಕೋಬೋದು. ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಾದ್ಮೇಲೆ ತುಂಬ ಬೇಯಿಸಬೇಕು ಅಂತ ಏನಿಲ್ಲ, ಒಂದು ಕುದಿ ನೋಡಿ ಈ ಥರ ಬಂದಿದ ತಕ್ಷಣ ಆಫ್ ಮಾಡಿದ್ರೆ ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ದೋಸೆಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು ಬೇಯಿಸ್ಕೊಂಡು ಮಾಡೋಕ್ಕೆಲ್ಲ. ಒಂದು ಈ ಕಡೆ ಒಂದು ಸ್ಟೌವಲ್ಲಿ ಆಲೂಗಡ್ಡೆ ಬೇಯೋಕ್ಕಿಟ್ಟು, ಈ ಕಡೆ ಗೊಜ್ಜು ಮಾಡಿಕೊಂಡು ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬೇಗನೆ ಆಗೋಗುತ್ತೆ ಅನ್ಬೋದು. ನೆಕ್ಸ್ಟು ಹಾಗೇ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಹಸ್ಬೆಂಡ್ ಕೇಳಿದ್ದೆ, ನಾನು ಅಲ್ಲಿ ಲಟ್ಟಿಸಿ ಲಟ್ಟಿಸಿ ಹಾಕ್ತಾಯಿದ್ದೆ. ಅದು ಅರ್ಜೆಂಟಿಗೆ ಮಾಡ್ತಿರೋದು, ಏನೂ ಅಂದ್ಕೋಬೇಡಿ. ಅದು ಲಟ್ಟಿಸೋದು ಒಂದು ಟೆಕ್ನಿಕ್ ಆ್ಯಕ್ಚುಲಿ. ಆ ಟೆನ್ಷನಲ್ಲಿ ಯಾವ್ಯಾವ ರೀತಿ ಲಟ್ಟಿಸ್ತಾ ಇದ್ದೀನಿ. ನೆಕ್ಸ್ಟು ಎಲ್ಲ ಫಸ್ಟದು ಹಾಗೇನೆ ಫ್ಲಾಪು, ಸ್ವಲ್ಪ ಉಬ್ಬಿದೆ, ಆಮೇಲೆ ಚೆನ್ನಾಗಿ ಉಬ್ತು. ಎಲ್ಲ ಉಬ್ಬಿದೆ ಅಂತ ಅನ್ನಲ್ಲ, ಮ್ಯಾಕ್ಸಿಮಮ್ ಉಬ್ಬಿದೆ ಆಯಿತಾ. ಅರ್ಜೆಂಟಲ್ಲಿ ಇವರು ಅಂತಿದ್ರು, ನಿನ್ನ ಹೋಗೋ ಟೆನ್ಷನಲ್ಲಿ ಎಲ್ಲ ತುಂಬ ಪ್ರೆಷರ್ ಮಾಡಿ ಲಟ್ಟಿಸ್ಬೇಡ, ಲೈಟಾಗಿ ಲಟ್ಟಿಸು, ಎಲ್ಲ ಉಬ್ಬುತ್ತೆ ಚೆನ್ನಾಗಿ. ಇದು ನೋಡಿ ಎಷ್ಟು ಚೆನ್ನಾಗಿ ಉಬ್ತು. ಸೊ ಈ ಥರ ಪೂರಿ ಉಬ್ಬಿಟ್ಟಂತೂ ತುಂಬ ಚೆನ್ನಾಗಿ ಅನ್ಸುತ್ತೆ, ಖುಷಿ ಆಗುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾವುದಾದ್ರೂ ಅಷ್ಟೇ ಕಾಮಾಗಿ ಥಿಂಕ್ ಮಾಡಿಕೊಂಡು, ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ಲೈಫಲ್ಲಿ. ಪ್ರಾಬ್ಲಮ್ಸ್ ಇಲ್ಲದೆ ಲೈಫ್ ಇದೆ ಅಂದರೆ ಅದರಲ್ಲಿ ತುಂಬ ಸಪ್ಪೆ, ಏನು ಉಪ್ಪು ಹುಳಿ ಖಾರ ಏನೂ ಇಲ್ದಂಗೆ ಲೈಫು ಅಂತಲೇ ಹೇಳ್ಬೋದು. ಆ ಥರ ಪ್ರಾಬ್ಲಮ್ಸ್ ಬಂದಾಗ ಯಾವ ರೀತಿ ಸಾಲ್ವ್ ಮಾಡ್ಕೋತೀವಿ ಅನ್ನೋದೇ ಇಂಪಾರ್ಟೆಂಟು. ಸೊ ಈ ಬಾಣಲಿ ಬಂದು ಐರನ್ ಕಡಾಯೇ ಇದು, ಬಟ್ ಅದು ಯೂಸ್ ಮಾಡಿ ಮಾಡಿ ಇದಕ್ಕೊಂದು ಇಪ್ಪತ್ತು ವರ್ಷದ ಇತಿಹಾಸನೇ ಇದೆ ಈ ಬಾಣಲಿಗೆ ಅನ್ಬೋದು. ನಾನ್ ಸ್ಟಿಕ್ ಥರನೇ ವರ್ಕ್ ಮಾಡುತ್ತೆ. ಯಾ ಇದಕ್ಕೆ ಎಣ್ಣೆ ಹಾಕ್ತಾಯಿದ್ರು ಆಮ್ಲೆಟ್ಟು ಅದೆಲ್ಲ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ಗೊತ್ತಾ? ಅದಕ್ಕೆ ಇಟ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಕಂಟೆಂಟು ಎಲ್ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸು ಇವ್ರ ಜೊತೆ ಎಲ್ಲ ಶೇರ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಕಾಂಬಿನೇಷನ್ ಟ್ರೈ ಮಾಡಿ. ನಾನು ಪ್ರೆಸೆಂಟೇಷನ್ನೇ ಮಾಡಿಲ್ಲ, ಎಂಟು ಐದು ಎಂಟು ಹತ್ತು ಆಗೋಯ್ತು. ಪೂರಿ ಇಟ್ಟು ಅದಕ್ಕೆ ಸ್ವಲ್ಪ ಸಾಗು ಹಾಕಿ ಪ್ರೆಸೆಂಟೇಷನ್ ಮಾಡೋಣ ಅಂದರೆ ಟೈಮ್ ಆಗೋಯ್ತು. ಸೀರೆ ಉಟ್ಕೊಂಡು ಓಡ್ತಾ ಇದ್ದೆ. ಆಮೇಲೆ ಮಾಡಿದ್ರೆ ಆಯಿತು ಅಂತ ಬಾಕ್ಸಲ್ಲಿತ್ತಲ್ಲ ಅದನ್ನೇ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ. ಇರೋದೊಂದು ಲೈಫು, ತುಂಬ ಬಿಂದಾಸಾಗಿ ನೆಮ್ಮದಿಯಾಗಿ ಆರೋಗ್ಯವಾಗಿ ಲೈಫ್ನ ಲೀಡ್ ಮಾಡಿ. ನಮ್ಮ ಮನೇಲಿ ಆ್ಯಕ್ಚುಲಿ ಪೂರಿ ತುಂಬ ಕಡಿಮೆ, ಆರು ತಿಂಗ್ಳಿಗೊಂದ್ಸತಿ ಮಾಡೋದು, ಅದಕ್ಕೆ ಮಾಡಿದ್ದೀನಿ. ಆಮೇಲೆ ಏನು ತೋರಿಸ್ತಾ ಇದ್ದೀನಿ ಅಂದರೆ ಫಿಲ್ಟ್ರ್ ನೀರು ಖಾಲಿಯಾಗೋಗಿತ್ತು. ನಾನು ಆ್ಯಕ್ಚುಲಿ ಭಾರ ಎತ್ತಬಾರ್ದು ಅಂತ ಹೇಳಿದ್ದಾರೆ doctor, but once in a life ಈ ರೀತಿ ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ಮನೆ ಕೆಲಸ ಮಾಡಬೇಕಾಗತ್ತೆ. ಪಾಪ ಹಸ್ಬೆಂಡು ತುಂಬ ಬ್ಯುಸಿ, ಏನೂ ಮಾಡೋಕ್ಕಾಗಲ್ಲ. ಅದನ್ನೇ ಅದನ್ನು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಬಿಂದಾಸಾಗಿ ಹ್ಯಾಪಿಯಾಗಿರಿ.